ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ, ಇವತ್ತು ಬೇಸಿಗೆ ಬಿಸಿಲಿನೊಳಗೆ ಏನಾರ ಒಂದು ಪಾನೀಯ ಜ್ಯೂಸು ಕುಡಬೇಕಂತ ಅನಿಸಿದ್ರೆ ಈ ಒಂದು ಕರ್ಬೂಜ ಹಣ್ಣಿನ ಜ್ಯೂಸನ್ನು ಮಾಡಿಕೊಂಡು ಕುಡಿಬೋದು ನೋಡ್ರಿ. ಆರೋಗ್ಯಕರನೂ ಹೌದು ಮತ್ತು ದೇಹನೂ ಕೂಡ ತಂಪಾಗಿರ್ತೈತಿ ಇದು. ಬರ್ರಿ, ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸು ಯಾವ ರೀತಿ ಮಾಡುವಂತ ನೋಡ್ಕೊತ ಹೋಗೋಣ. ಮೊದ್ಲೇಕ್ ನೋಡ್ರಿ, ಈ ಒಂದು ಸಬ್ಜಾ ಸೀಡ್ಸನ್ನು ನಾವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆ ಹಾಕಕ್ಕೆ ಬಿಟ್ಟು ಬಿಡ್ಬೇಕು ರೀ. ಇದು ದೇಹಕ್ಕೆ ತುಂಬ ತಂಪಾಗಿರ್ತೈತೆ ನೋಡ್ರಿ. ದಿನಾಕ ಒಂದು ಸಲರ ಇದನ್ನ ಕುಡಿದ್ರೆ ಅಂಕರು ದೇಹ ಇಡೀ ದಿನವೂ ತಂಪಾಗಿ ಇರ್ತೈತಿ, ಅಷ್ಟು ಸೆಕೆನೂ ಕೂಡ ಆಗೋದಿಲ್ಲ, ಅಷ್ಟು ಹೆಲ್ದಿ ಕೂಡ ಹೌದು ನೋಡ್ರಿ ಇದು. ಇವಾಗ ಇದನ್ನ ನೀರು ಹಾಕಿ ಇದನ್ನ ಒಂದು ಹದಿನೈದು ನಿಮಿಷ ನೆನೆ ಹಾಕಕ್ಕೆ ಬಿಟ್ಬಿಡೋಣ್ರಿ. ಇವಾಗ ಸಬ್ಜಾ ಸೀಡ್ಸನ್ನು ಸ್ವಲ್ಪ ನೆನಿಬೇಕು ರೀ, ಇವು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಕೈತಿ. ಅಲ್ಲಿ ತನಕ ಇದನ್ನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನ ನೆನೆಯಾಕ ಬಿಟ್ಬಿಡೋಣ. ಈಗ ನೋಡ್ರಿ, ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಸೈಡಿಗೆ ಇಟ್ಟುಬಿಡೋಣ ರೀ ಇದನ್ನು ಸಬ್ಜಾ ಸೀಡ್ಸನ್ನು. ಇವಾಗ ನೋಡ್ರಿ, ಕರ್ಬೂಜನ ತೊಗೊಂಡೀಗ ಇದನ್ನ ಕಟ್ ಮಾಡ್ಕೊಂಬಿಡೋಣ ನೀಟಾಗನ. ಇದು ಬ್ಯಾಸಿಗೆ ಅಂಕ್ರೂ ಹೇಳಿ ಮಾಡ್ಸೋಂಥ ಹಣ್ಣು ನೋಡ್ರಿ. ಬ್ಯಾಸಿಗೆ ಒಳಗೆ ಭಾಳ ಸಿಗ್ತೈತಿ ಇದು ಕರ್ಬೂಜ ಹಣ್ಣು. ಮತ್ತು ದೇಹಕ್ಕೆ ಇದು ಕೂಡ ತಂಪು ಕೂಡ ನೋಡಿ ಹೌದು ನೋಡ್ರಿ ಇದು. ಈಗ ನೋಡ್ರಿ, ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಒಳಗಿನ ಬೀಜ ಇರ್ತೈತಲ್ಲ ಅವನ್ನ ತೊಗೊಂಬಿಡೋಣ್ರಿ ನೀಟಾಗ. ಈಗ ಬೀಜ ಎಲ್ಲ ತಗೊಂಬಿಡೋಣ್ರಿ. ತಗೊಂಡು ಮೇಲಿನ ಸಿಪ್ಪೆನ ನೀಟಾಗಿ ತಗೊಂಬಿಡೋಣ್ರಿ. ಆಮೇಲೆ ಬೀಜನ ಸೈಡಿಗೆ ಇಟ್ಬಿಡೋಣ ಇದನ್ನ. ಇದು ಬ್ಯಾಸಿಗೆ ಅಂಕ್ರು ಹೇ ಮಾಡಿಸಿದಂಥ ಪಾನೀಯ ನೋಡ್ರಿ. ಎಲ್ಲರ ಮನ್ಯಾಗೂ ಪ್ರತಿ ಮನ್ಯಾಗೂ ಇದು ಕರ್ಬೂಜಿನ ಜ್ಯೂಸು ಈ ಬ್ಯಾಸಿಗೆ ಬಂತಂದ್ರೆ ಎಲ್ಲರ ಮನ್ಯಾಗೂ ಇದು ರೆಡಿಯಾಗಿ ಇರ್ತೈತೆ ನೋಡ್ರಿ. ಇದು ಯಾರೇ ಗೆಸ್ಟ್ ಬಂದಾಗ ಅಂಕ್ರೂ ಈ ಒಂದು ಕರ್ಬೂಜಿನ ಜ್ಯೂಸು ಎಲ್ಲರೂ ಕೂಡ ಮಾಡಿಕೊಂಡು ಕುಡಿತಾರೆ ನೋಡ್ರಿ. ಅಷ್ಟು ದೇಹಕ್ಕೆ ತಂಪು ಕೂಡ ಮತ್ತು ಆರೋಗ್ಯಕರನೂ ಹೌದು ನೋಡ್ರಿ ಇದು. ರಾಮನವಮಿಗೆ ಅಂಕ್ರು ಈ ಒಂದು ಕರ್ಬೂಜಿನ ಜ್ಯೂಸು ಎಲ್ಲರೂ ಕೂಡ ಮಾಡಿಕೊಂಡು ಕುಡಿತಾರೆ ನೋಡ್ರಿ ಇದು. ಅಷ್ಟು ಸೂಪರಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಇದು. ಈಗ ನೋಡ್ರಿ, ಮೇಲಿನ ಸಿಪ್ಪೆನ ನೀಟಾಗಿ ತೊಗೊಂಬಿಟ್ಟು ನಾನು. ಈ ಕರ್ಬೂಜಿನ ಮೇಲಿನ ಸಿಪ್ಪೆ ಇರೋದಲ್ಲ ನೀಟಾಗಿ ತೊಗೊಂಬಿಟ್ನಿ. ತೊಗೊಂಡು ಇದನ್ನ ಪೀಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಈ ರೀತಿ ದೊಡ್ಡ ದೊಡ್ಡ ಪೀಸ ಮಾಡ್ಕೊತೇನೆ. ಯಾಕಂದ್ರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದು ನೀಟಾಗಿ ನುಣ್ಣಗೆ ಇದನ್ನು ಜ್ಯೂಸ್ ಮಾಡ್ಕೊಬೇಕ್ರಿ ನಾವು. ಹಿಂಗಾಗಿ ಆದಷ್ಟು ದೊಡ್ಡ ಸೈಜನ್ನು ಈ ರೀತಿ ಪೀಸನ್ನು ಕಟ್ ಮಾಡ್ಕೊತೇನೆ ನೋಡ್ರಿ ನಾ ಇಲ್ಲೇ. ಇದು ಕೂಡ ಸ್ವೀಟಾಗೆ ಇರ್ತೈತೆ ನೋಡ್ರಿ. ಸ್ವಲ್ಪ ಸಕ್ಕರೆ ಬೆಲ್ಲ ಹಾಕ್ಬೇಕಾದ್ರೆ ನೋಡ್ಕೊಂಡು ಹಾಕ್ಬೇಕಾಕೈತೆ ನಾವು. ಒಂದೊಂದು ಸಪ್ಪಗೆ ಇರ್ತೈತಿ, ಒಂದು ಸ್ವೀಟ್ ಬಾ ಇರ್ತೈತಿ. ಸ್ವಲ್ಪ ತಿಂದು ನೋಡಿ ನಾವು ಸಕ್ಕರೆಯಾಗಲಿ ಬೆಲ್ಲರಾಗಲಿ ಹಾಕ್ಕೊಂಡು ಇದನ್ನ ಜ್ಯೂಸ್ ಮಾಡ್ಕೋಬೇಕು ನೋಡ್ರಿ. ಇದು ಹಣ್ಣು ಸ್ವೀಟ್ ತಿಂದ ಮ್ಯಾಗನ ಗೊತ್ತಾಕೈತೆ ನೋಡ್ರಿ. ಒಂದೊಂದು ಸಪ್ಪಗೆ ಬಂದುಬಿಡ್ತೈತಿ, ಸ್ವೀಟ್ ಇರೋದೇ ಇಲ್ಲ ಅಷ್ಟೊಂದು. ಒಂದೊಂದು ಭಾಳ ಸ್ವೀಟ್ ಇರ್ತೈತಿ ಕರ್ಬೂಜ ಹಣ್ಣು. ನೋಡ್ಕೊಂಡು ನಾವು ಸಕ್ಕರೆ ಪ್ರಮಾಣ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಕುಂತೇನೆ ನಾನು.
ಈ ರೀತಿ ನೋಡಿರಿ, ಆದಷ್ಟು ಈ ರೀತಿ ದೊಡ್ಡ ಸೈಜನ್ನು ಇದು ಮಾಡ್ಕೊಂಡು ನಾನು ಈಗ ಇದನ್ನ ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ. ಹಾಕ್ಕೊಂಡು ಇದನ್ನ ಜ್ಯೂಸ್ ಮಾಡ್ಕೊಂಡ್ಬಿಡ್ತೇನೆ ರೀ ನಾನು. ಈಗ ನೋಡಿರಿ, ಇವಾಗ ಕಟ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಹಾಕಿ ಇದು ನುಣ್ಣಗೆ ಇದನ್ನ ಜ್ಯೂಸ್ ಮಾಡ್ಕೋಬೇಕು ನೋಡಿರಿ. ಈಗ ಎಲ್ಲವನ್ನು ಹಾಕ್ಕೊಂಬಿಡೋಣ್ರಿ. ಹಾಕಿ ಈಗ ಬೆಲ್ಲ ಹಾಕ್ತೇನೆ ನೋಡಿರಿ. ನಾವು ಬೆಲ್ಲ ಇನ್ನೂ ರುಚಿ ಕೊಡ್ತೈತೆ ನೋಡಿರಿ. ಇದು ಸ್ವೀಟ್ ಇರೋದ್ರಿಂದ ಹಣ್ಣು ನಾ ಬೆಲ್ಲನ ಸ್ವಲ್ಪ ಕಡಿಮೆನ ಹಾಕ್ಯಾನ ನೋಡಿರಿ. ಈಗ ಒಂದು ಅರ್ಧ ಬಟ್ಲು ನಾನು ಹಾಲನ್ನು ಹಾಕಿದ್ನಿ, ಅರ್ಧ ಬಟ್ಲು ಬೆಲ್ಲ ಹಾಕ್ಕೊಂಡು ನೋಡಿರಿ. ಈಗ ಎಲ್ಲ ಹಾಕಿದ ಮೇಲೆ ಇವಾಗ ನೋಡಿರಿ, ಈಗ ಜ್ಯೂಸು ರೆಡಿ ಆಯ್ತು ನೋಡಿರಿ. ಇವಾಗ ಕರ್ಬೂಜನಿಂದ ಮಿಕ್ಸಿ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ್ರಿ ಇದನ್ನ ಮಾಡಿದಂಥ ಜ್ಯೂಸನ್ನು. ಇವಾಗ ಸಬ್ಜಾ ಸೀಡ್ಸ್ ಹಾಕೊಂಡ್ರಿ. ಚಲೋ ಹೊತ್ತಂಗೆ ನಂದಾವು ಹದಿನೈದು ನಿಮಿಷ ಬಿಟ್ಟಿದ್ದು ನಾನು ನೆನೆಯಾಕೆ. ಈಗ ಇದನ್ನ ಅದನ್ನು ಹಾಕ್ಕೊಂಬಿಡೋಣ್ರಿ. ಇವಾಗ ಒಬ್ಬರು ಇದನ್ನ ಇಷ್ಟಪಡೋದಿಲ್ಲ ಇದು, ಆದ್ರೆ ಕುಡಿದ್ರೆ ಇನ್ನೂ ದೇಹಕ್ಕೆ ತಂಪಿರುತ್ತೆ ನೋಡಿರಿ. ಬ್ಯಾಸಿಗೆ ಹೇಳಿ ಮಾಡಿಸಿದಂಥದ್ದು ನೋಡಿರಿ ಇದು ಜ್ಯೂಸ್ ಇದು. ಹಿಂಗಾಗಿ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಚಲೋ ನೋಡಿರಿ ಇದು. ಈಗ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ಆಗಲೇ ಅರ್ಧ ಬಟ್ಲು ಹಾಕ್ಕೊಂಡಿದ್ದು ನಾನು, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನೋಡಿರಿ ಈಗ ಹಾಲು. ಈಗ ಮನ್ಯಾಗ ಮಂದಿ ನೋಡಿ ಗ್ಲಾಸಿನ ಇದು ನೋಡಿಕೊಂಡು ನಾವು ಎಷ್ಟು ಬೇಕಲ್ಲ ಅಷ್ಟು ನಾವು ರೆಡಿ ಮಾಡ್ಕೋಬೇಕು ನೋಡಿರಿ. ಈಗ ನಾನು ಎರಡು ಗ್ಲಾಸ ಮಾಡೋದ್ರಿಂದ ಈಗ ಇಷ್ಟ ಮಾಡಿಕೊಂಡು ತೋರಿಸಿದ್ ನೋಡಿರಿ ನಿಮಗೀಗ. ಈ ರೀತಿ ಬಂದೈತೆ ನೋಡಿರಿ ಕರ್ಬೂಜ ಹಣ್ಣಿಂದು ಜ್ಯೂಸು. ಸಿಂಪಲ್ ಆದಂಥ ಪಾನೀಯ ನೋಡ್ರಿ ಇದು. ಯಾರಾದರೂ ಮಾಡಿಕೊಂಡು ಕುಡಿಬೋದು ನೋಡಿರಿ. ಮತ್ತು ರುಚಿಕರನೂ ಹೌದು, ಆರೋಗ್ಯಕರ ಹೌದು. ಬ್ಯಾಸಿಗೆಂಕರು ಹೇಳಿ ಮಾಡಿದಂಥ ಜ್ಯೂಸ್ ನೋಡ್ರಿ ಇದು. ಈಗಿದ ರೆಡಿ ಆಯ್ತು ನೋಡ್ರಿ. ಇವಾಗ ಗ್ಲಾಸಿಗೆ ಸರ್ವ್ ಮಾಡ್ಕೊಂಬಿಡೋಣ. ಈಗ ನೋಡಿ ಗ್ಲಾಸಿಗೆ ಹಾಕಾಕಂತೇನೆ ನಾನು. ಇದೇ ರೀತಿ ಗ್ಲಾಸಿಗೆ ಹಾಕ್ಕೊಂಡು ಮನ್ಯಾಗ ಎಷ್ಟು ಮಂದಿ ಇರ್ತಾರಲ್ಲ ಅಷ್ಟು ರೆಡಿ ಮಾಡಿಕೊಂಡು ಇದನ್ನ ರುಚಿಕರವಾದಂಥ ಕರ್ಬೂಜಿನ ಜ್ಯೂಸು ನಾವು ಮನ್ಯಾಗನ ಮಾಡಿಕೊಂಡು ಹೆಲ್ದಿ ಆದಂಥ ಜ್ಯೂಸನ್ನು ಮನ್ಯಾಗ ರೆಡಿ ಮಾಡಿಕೊಂಡು ಕುಡಿಬೋದು ನೋಡಿರಿ. ಹೊರಗಡೆ ಕುಡಿಯೋ ಬದಲು ಮನ್ಯಾಗ ಈ ರೀತಿ ಭಾಳ ಸಿಂಪಲಾಗಿರ್ತೈತಲ್ಲ, ಮಿಕ್ಸಿ ಒಂದು ಮಾಡಿಬಿಟ್ಟು ಕಟ್ ಮಾಡ್ಕೊಂಬಿಟ್ರೆ ರೆಡಿ ಆದಂಗೆ ಆಕೈತೆ ನೋಡಿರಿ. ಈ ರೀತಿ ಬಂದೈತೆ ನೋಡಿರಿ ಇದು ಕರ್ಬೂಜಿ ಹಣ್ಣಿನ ಟೇಸ್ಟಿ ಆದಂಥ ಆರೋಗ್ಯಕರವಾದಂತಹ ಜ್ಯೂಸು ರೆಡಿ ಆಯಿತು. ಈ ಒಂದು ಕರ್ಬೂಜಿ ಹಣ್ಣಿನ ಜ್ಯೂಸು ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೇನೆ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.